ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ತುಂಬ ಜನ ಏನು ನಾವು ಯಂತ್ರೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದು, ಸೊ ಅದು ಬರೀ ಯಂತ್ರಗಳಿಗೆ ಸಂಬಂಧಪಟ್ಟಿದ್ದು ಮಾತ್ರ ಮಾಡಿದ್ದು, ಅಂದರೆ ಯಾವ ರೀತಿ ಕಟ್ಕೊಳ್ಬೇಕು ಮತ್ತು ಅದಕ್ಕೆ ಏನೇನು ತುಂಬಬೇಕು ಅನ್ನೋದನ್ನು. ಆದರೆ ಈ ಬಾರಿ ನಾವು ಅಮಾವಾಸ್ಯೆ ದಿವಸ ಏನು ತುಂಬ ಜನ ಕೇಳ್ತಕ್ಕಂಥದ್ದು, ನಮಗೆ ಮಂತ್ರ ದೀಕ್ಷೆ ಆಗಬೇಕಾಗಿದೆ, ನಮಗೊಂದು ದೀಕ್ಷೆ ಬೇಕಾಗಿದೆ ಸ್ವಾಮಿ, ನಮಗೊಂದು ದೀಕ್ಷೆಯನ್ನು ಕೊಡಿ ಅಂತ ಕೇಳ್ತಕ್ಕಂಥದ್ದು. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಈ ಕಾರ್ಯಕ್ರಮವನ್ನು ಮೂವತ್ತನೇ ತಾರೀಕು, ಅಂದರೆ ಏನು ತಿ ಈ ತಿಂಗಳು ಇದೆ ಕೊನೆ ಅಮಾವಾಸ್ಯೆ, ಆ ಅಮಾವಾಸ್ಯೆಯ ದಿನ ನಾವು ಏನು ಕವಡೆ ಶಾಸ್ತ್ರದಲ್ಲಿ ನಾವು ದೀಕ್ಷೆಯನ್ನು ಕೊಡ್ತೀವಿ. ಸೊ ಅದನ್ನು ನಾನು ಕೊಡ್ತಾಯಿದ್ದೀನಿ. ಇದೊಂದೇ ಕಾರ್ಯಕ್ರಮ ಅಂತ ತಿಳ್ಕೊಬೇಡಿ. ಇದರಲ್ಲಿ ಮನೆಯನ್ನು ಹೇಗೆ ದಿಗ್ಬಂಧನವನ್ನು ಮಾಡ್ತಾರೆ, ಸೊ ಈ ದೀಕ್ಷೆಯ ಜೊತೆಗೆ ಇದು ಕೂಡ ಒಂದು ಆ್ಯಡಪ್ಪನ್ನು ಮಾಡ್ತಾಯಿದ್ದೀವಿ ನಾವು. ಹೇಗೆ ಮಂತ್ರ ದೀಕ್ಷೆಯನ್ನು ದೀಕ್ಷೆಯನ್ನು ಒಂದು ಸಾಧಾರಣವಾಗಿ ನಾವೇನಾದರೂ ಒಂದು ಯಂತ್ರ ಬರೀಬೇಕು, ಒಂದು ಮಂತ್ರವನ್ನು ಪಠಣೆ ಮಾಡಬೇಕು, ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು ಅನ್ನುವಂಥವ್ರಿಗೆ ಈ ದೀಕ್ಷೆಯನ್ನು ಕೊಟ್ಟು, ಆ ನಂತರ ಒಂದು ಎರಡು ಮೂರು ವಿಚಾರಗಳನ್ನು, ಅಂದರೆ ಏನು ಈ ಮನೆಯಲ್ಲಿ ಯಾವಾಗಲೂ ಗಲಾಟೆಗಳಾಗ್ತಕ್ಕಂಥದ್ದು, ಅದಕ್ಕೆ ಹೇಗೆ ದಿಗ್ಬಂಧನವನ್ನು ಮಾಡ್ಕೊಳ್ತಾರೆ, ಮತ್ತು ಈ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಅಲ್ಲೆಲ್ಲ ಹೇಗೆ ದಿಗ್ಬಂಧ ದಿಗ್ಬಂಧನಗಳನ್ನು ಹಾಕ್ಕೊಳ್ತಾರೆ, ಮತ್ತು ಅದನ್ನು ಹೇಗೆ ನಾವು ಆ ದಿಗ್ಬಂಧನವನ್ನು ಬೇರೆಯವರು ಮಾಡಿದರೂ ಸಹಿತ ಅದನ್ನು ಹೇಗೆ ನಾವು ರಿಮೂವನ್ನು ಮಾಡಿಕೊಳ್ಬೇಕು ಅನ್ನುವಂಥ ವಿಚಾರಗಳನ್ನು ಈ ಸಾಧಕರುಗಳಿಗೆ ನಾವು ಕೊಡಬೇಕು ಅನ್ನೋ ಒಂದು ತೀರ್ಮಾನವನ್ನು ಮಾಡಿಕೊಂಡು ಈ ಅಮಾವಾಸ್ಯೆಯ ದಿನ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಸೊ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಮತ್ತು ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿದ್ಯೆಗಳನ್ನು ಕಲಿಬೇಕು ಅನ್ನುವಂಥವ್ರು ಅವ್ರಿಗೂ ಸಹ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.